Audio Jungle. Mysuru ಜಿಲ್ಲೆ ಕೆಆರ್ ನಗರ ಕಾವೇರಿ ನದಿಯಿಂದ ಬರುತ್ತಿರುವ ನೀರನ್ನು ಸ್ವಚ್ಛಗೊಳಿಸದೆ ಜನರಿಗೆ ನೇರವಾಗಿ ಕೊಡುತ್ತಿರುವುದರಿಂದ ಜನರು ಅನಾರೋಗ್ಯಕ್ಕೆ ತುತ್ತಾಗುವ ಆತಂಕದಲ್ಲಿದ್ದಾರೆ. ಹೆಚ್ಚಾದ ಮಳೆಯಿಂದ ನದಿಯಲ್ಲಿ ಕೆಂಪು ನೀರು ಬರುತ್ತಿರುವುದು ಆರೋಗ್ಯಕ್ಕೆ ಹಾನಿಕರವಾದಂತ ನೀರು, ಅದನ್ನು ಫಿಲ್ಟರ್ ಮಾಡದೆ ಜನರಿಗೆ ಪುರಸಭೆಯ ವತಿಯಿಂದ ನೀಡುತ್ತಿದ್ದಾರೆ. ಇದರ ಬಗ್ಗೆ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದ ಮೂಲಕ ವಿಷಯ ತಿಳಿದಿದ್ದಂತೆ ನಗರ ಪ್ರಾಧಿಕಾರದ ಜಿಲ್ಲಾ ನಿರ್ದೇಶಕ ಅಧಿಕಾರಿ ಬಿ ಶುಭ ಕೆಆರ್ ನಗರಕ್ಕೆ ಭೇಟಿ ನೀಡಿ ಶುದ್ಧೀಕರಿಸುವ ನೀರನ್ನು ಪರಿಶೀಲನೆ ಮಾಡಿದರು. ಕೂಡಲೇ ಜನರಿಗೆ ನೀಡುತ್ತಿರುವ ನೀರನ್ನು ನಿಲ್ಲಿಸಿ ಕೆಟ್ಟಿರುವ ಶುದ್ಧೀಕರಣವನ್ನು ಕೂಡಲೇ ರಿಪೇರಿ ಮಾಡಿಸಿ ಅಲ್ಲಿಯ ತನಕ ಟ್ಯಾಂಕರ್ಗಳಲ್ಲಿ ಜನರಿಗೆ ನೀರನ್ನ ಒದಗಿಸಿ ಎಂದು ಪುರಸಭಾ ಅಧಿಕಾರಿಗಳಿಗೆ ನಗರ ಯೋಜನಾ ಪ್ರಾಧಿಕಾರದ ಅಧಿಕಾರಿ ಬಿಶುಭ ಸೂಚಿಸಿದರು. ಪುರಸಭೆ ಮುಖ್ಯಾಧಿಕಾರಿ ಹೇಮಂತ್, ಇಂಜಿನಿಯರ್ ಚಂದ್ರಶೇಖರ್, ಲೋಕೇಶ್, ಸೌಮ್ಯ ಇತರರು. ವರದಿ Mahadevcc ಬೇರ್ಯ.
ಸರ್, ಈಗ ಮಳೆ ಪರಿಶೀಲನೆ ಮಾಡಿದ್ದೀವಿ. ನೀರು ಅವಾಗ ಈ ಥರ ಇತ್ತು, ಆಗ ಚೆನ್ನಾಗಿತ್ತು. ನಾನು ಡಬ್ಲ್ಯೂ ಟಿ ಪಿಗೂ ಹೋಗಿದ್ದೀನಿ, ನಮ್ಮ ಇದಕ್ಕೂ ಹೋಗಿದ್ದೀನಿ.
ಮೇಡಮ್, ಚೆನ್ನಾಗಿಲ್ದಾದ್ರೂ ನೀರು ಕಲ್ಮಶ ತಾನೇ ಬರೋದು.
ಕಲ್ಮಶ ಆಗ್ತಾ ಇದೆ.
ಅದು ಫಿಲ್ಟರ್ ಆಗ್ಲೇಬೇಕು ತಾನೆ?
ಫಿಲ್ಟರ್ ಬೆಡ್ ಕ್ಲೀನ್ ಮಾಡ್ಸೋಕ್ಕೆ ಪ್ರಾವಿಷನ್ ಮಾಡ್ಕೋತಿದ್ದೀವಿ ಅಂತ ಆಗಲೂ ಹೇಳಿದ್ರು.
ಸುಳ್ಳು ಮೇಡಮ್, ಅದು ವರ್ಷ ಆಗಿರ್ಬೋದು ಅದು.
ಇಲ್ಲ ಇಲ್ಲ ಇಲ್ಲ, ಅದು ಸುಮಾರು ವರ್ಷ ಆಗಿ ಅದು ನಾಗರಿಕರಿಗೆ ಕುಡಿಯುವಂಥ ಯೋಗ್ಯವಾಗಿ ಇರೋದಿಲ್ಲ.
ಮತ್ತೆ ಅಲ್ಲ,
ಆದ್ರಿಂದ ನಿನ್ನೆನೇ ಇವರು ಆಟೋ ಪ್ರಚಾರನೂ ಸಹಿತ ಮಾಡಿ ನೀವು ಬೇರೆ ಅನ್ಯ ಇದಕ್ಕೆ ಯೂಸ್ ಮಾಡಿ ಅಂತ, because ನೀವು ಆಲಂ ಕಬ್ಲೆಲ್ಲ ಹಾಕ್ಬಿಟ್ಟಿರ್ತೀರ ಅನ್ಸುತ್ತಲ್ವಾ?
ಹೌದು. ಮತ್ತೆ ಇನ್ನೂ ಜಾಸ್ತಿ ಆಗ್ತದೆ ಮೈಸೂರು.
ಫಿಲ್ಟರ್ ಬೆಡ್ ಇದೆ, ಅದನ್ನ ಇವಾಗ ಟೆಂಡರ್ ಮಾಡಿಸ್ತಾ ಇದ್ದೀವಿ. ಇಮಿಡಿಯೇಟ್ಲಿ ಒಬ್ರು ಬಂದು ಇದನ್ನು ಕ್ಲಿಯರ್ ಮಾಡಿ two point six seven M L D ಹೊರಗಡೆ ಡಿಸ್ಟ್ರಿಬ್ಯೂಷನ್ ಆಗೋ.
ಅರ್ಧ ಸಿಟಿಗೆ ಹೋಗುತ್ತೆ.